Hi friends, welcome back to Kalavathi Kumar's kitchen. ನೀವೇನು ಗೌರಿ ಗಣೇಶ ಪಾತ್ರ ಬರೋದ್ರಿಂದ ಒಂದು ಬೆಲ್ಲ ಮತ್ತು ಕಾಯಿ ತುರಿ ಯೂಸ್ ಮಾಡಿಕೊಂಡು ಸಿಹಿ ಮೋದಕ ಮಾಡೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಒಂದು 1 ಕಪ್ ಆಗಷ್ಟು ನಾನು ಹಸಿ ಕಾಯಿ ತುರಿನ ತೆಗೆದಿಟ್ಕೊಂಡಿದ್ದೀನಿ. ಇದೇ ಮೆಜರ್ಮೆಂಟ್ ಕಪ್ಪಲ್ಲಿ ನಾನು ತೊಗೊಂಡಿರೋದು. 1 ಕಪ್ ಕಾಯಿ ತುರಿಗೆ ಅರ್ಧ ಕಪ್ ಆಗಷ್ಟು ನಾನು ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ಮತ್ತು ಏಲಕ್ಕಿ ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಸಕ್ಕರೆ ಮತ್ತು ಏಲಕ್ಕಿ ಪೌಡ್ರ್ ಮಾಡಿರೋದ್ರಿಂದ ಒಂದು ಅರ್ಧ ಸ್ಪೂನ್ ಆಗಷ್ಟು ನಮಗೆ ಬೇಕಾಗುತ್ತೆ. ಮತ್ತು ಗಸಗಸೆ 1 ಸ್ಪೂನ್ ಬೇಕಾಗುತ್ತೆ. ಇದು ನಾವು ಮೋದಕ ಒಳಗಡೆ ಫಿಲ್ಲಿಂಗ್ ಮಾಡೋದಕ್ಕೆ ಹೂರ್ಣ ರೆಡಿ ಮಾಡ್ಕೊಳಕ್ಕೆ ಇಷ್ಟು ಬೇಕಾಗುತ್ತೆ. ಮತ್ತು ನಾವು ಮೋದಕಗೆ ಮುಕ್ಕಾಲು ಕಪ್ ಆಗಷ್ಟು, 1 ಕಪ್ ನೀರು ಯೂಸ್ ಮಾಡೋದ್ರಿಂದ ಮುಕ್ಕಾಲು ಕಪ್ ಆಗಷ್ಟು ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ನಮಗೆ ಉಪ್ಪು ಬೇಕಾಗುತ್ತೆ. ಸ್ವಲ್ಪ ತುಪ್ಪ ಯೂಸ್ ಮಾಡ್ಕೊತಾ ಇದ್ದೀನಿ. ಈಗ ಮೊದಲಿಗೆ ನಾವು ಕಾಯಿ ತುರಿನ ಸ್ವಲ್ಪ ಮಿಕ್ಸಿಗೆ ಹಾಕಾದರೂ ಸ್ವಲ್ಪ ಇನ್ನೂ ಸ್ವಲ್ಪ ನೈಸ್ ಪೌಡ್ರ್ ಮಾಡಿಕೊಂಡು ಮಾಡ್ಬೋದು. ಇಲ್ಲಾಂದರೆ ಇದನ್ನೇ ಡೈರೆಕ್ಟಾಗಿ ನೀವು ಮೋದಕ ಥರನೂ ಮಾಡ್ಕೊಬೋದು. ನಾನು ಸ್ವಲ್ಪ ಕಾಯಿ ತುರಿನ ತುರಿದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಮಿಕ್ಸಿಗೆ ಹಾಕಿ ಸ್ವಲ್ಪ ಇನ್ನೊಂದು ಸ್ವಲ್ಪ ತರಿ ತರಿ ಇನ್ನೊಂದು ಸ್ವಲ್ಪ ನಾನು ನೈಸಾಗಿ ನಾನು ಮಿಕ್ಸಿಗೆ ಮಾಡ್ಕೊತೀನಿ ಈಗ ಇದನ್ನು. ಫ್ರೆಂಡ್ಸ್, ಇಷ್ಟು ನಾವು ಕಾಯಿ ತುರಿ ನೀರು ಹಾಕ್ತೀರಾ ನಾವು ನೋಡಿ ಈ ಥರ ನುಣ್ಣಗೆ ಮಿಕ್ಸಿ ಮಾಡ್ಕೊಬೇಕಾಗತ್ತೆ. ಇಷ್ಟಾದರೆ ನಮಗೆ ಸಾಕಾಗತ್ತೆ. ನಮಗೆ ಒಳಗಡೆ ಮೋದಕ ಒಳಗಡೆ ಫಿಲ್ಲಿಂಗು ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ದಪ್ಪ ಇದ್ರೆ, ತುರಿ ತುರಿ ಇದ್ದರೆ ಸ್ವಲ್ಪ ಫಿಲ್ಲಿಂಗ್ ಅಷ್ಟು ಚೆನ್ನಾಗಿ ಬರೋಲ್ಲ. ಈ ಮೆಥಡಲ್ಲಿ ನಾವು ತರಿ ತರಿಯಾಗಿ ಸ್ವಲ್ಪ ನುಣ್ಣಗೆ ನೋಡಿ ಇಷ್ಟು ನಾವು ಪೇಸ್ಟ್ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ಒಂದು ಪ್ಯಾನ್ ಇಟ್ಕೊಂಡು ನಾವು ಮೋದಕ ಒಳಗಡೆ ಫಿಲ್ಲಿಂಗು ಅಥವಾ ಹೂರ್ಣ ರೆಡಿ ಮಾಡ್ಕೊಳ್ಳೋಣ. ಹೀಗೆ ಮೊದಲಿಗೆ ನಾನು ಕಾಯಿ ತುರಿ ಸೇರಿಸ್ಕೊತಾ ಇದ್ದೀನಿ. ಮಿಕ್ಸಿ ಮಾಡ್ಕೊಂಡಲ್ವ ಅದು ಕಾಯಿ ತುರಿ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಈಗಲೇ ನಾನು ಬೆಲ್ಲನೂ ಸೇರಿಸ್ಕೊತಾ ಇದ್ದೀನಿ. ಅರ್ಧ ಕಪ್ ಆಗಷ್ಟು ಬೆಲ್ಲ, ಯಾವ ಕಪ್ಪಲ್ಲಿ ಮೆಜರ್ಮೆಂಟ್ ತೊಗೊತೀರೋ ಅದೇ ಕಪ್ಪಲ್ಲೇ ಅರ್ಧ ಕಪ್ ತೊಗೊಂಡಿದ್ದೀನಿ. ಒಂದೊಂದು ಕಾಯಿ ತುರಿ ಸ್ವೀಟ್ ಇರುತ್ತೆ, ನೀವು ನೋಡಿ ತಗೊಳ್ಳಿ. ಆದಷ್ಟು ಫ್ರೆಶ್ ಕಾಯಿ ತುರಿ ತಗೊಳ್ಳಿ, ಬಿಳಿ ಭಾಗ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೀರೇನು ಹಾಕೋದೇನು ಬೇಡ, ಯಾಕಂದರೆ ಕಾಯಿ ತುರಿನಲ್ಲೇ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ, ಹಾಲಿನ ಅಂಶ ಇರೋದ್ರಿಂದ ಬೆಲ್ಲ ಇದರಲ್ಲೇ ಕರಗುತ್ತೆ ನೀಟಾಗಿ. ಮೀಡಿಯಮ್ ಫ್ಲೇಮಲ್ಲೇ ತುಂಬ ಏನು ಪಾಕ ಬರೋ ಥರ ನಾವೇನು ಸ್ಟಫಿಂಗ್ ಮಾಡ್ಕೊಳೋದೇನು ಬೇಡ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಕೈ ಆಡಿಸ್ಕೊತಾ ಇರೋಣ. ನೋಡಿ ಫ್ರೆಂಡ್ಸ್, ಮೋದಕ ಒಳಗಡೆ ಅದು ಫಿಲ್ಲಿಂಗು ನೋಡಿ ರೆಡಿ ಆಗ್ತಾ ಇದೆ. ನಾವೇನು ಹಾಕೋದು ಬೇಡ, ಕಾಯಿ ತುರಿ ಮತ್ತು ಬೆಲ್ಲ ಹಾಕಿದ್ರೆ ಸಾಕು. ನೋಡಿ ನೀಟಾಗಿ ಚೆನ್ನಾಗಿ ಬೆಲ್ಲ ಚೆನ್ನಾಗಿ ಮೆಲ್ಟಾಗಿ ಕರಗಿದೆ ನೋಡಿ, ಕಾಯಿ ತುರಿ ಜೊತೆ ಮಿಕ್ಸ್ ಆಗಿದೆ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇನ್ನೊಂದು ಸ್ವಲ್ಪ ಒಂಚೂರಿದೆ, ಇನ್ನೊಂದು ಸ್ವಲ್ಪ ಬೆಲ್ಲ ಕರಗೋದು. ನೀಟಾಗಿ ಕರಗಿಸ್ಕೊಂಬಿಟ್ರೆ ಮೋದಕ ಒಳಗಡೆ ಸ್ಟಫಿಂಗು ರೆಡಿ ಆಗುತ್ತೆ.
ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ನಾವು ಕೈ ಆಡಿಸ್ಕೊಂಬಂತ ಇರಬೇಕಾಗತ್ತೆ. ಫ್ರೆಂಡ್ಸ್, ಇಷ್ಟಾದರೆ ನಮಗೆ ಸಾಕು ನೋಡಿ. ಇವಾಗ ಇದಕ್ಕೆ ನಾನು ಗಸಗಸೆ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಆಪ್ಷನ್, ನಾನು 1 ಸ್ಪೂನ್ ಗಸಗಸೆ ಸೇರಿಸ್ಕೊತಾ ಇದ್ದೀನಿ. ಮತ್ತು ಒಂದು ಚಿಟಿಕೆ ಆಗೋಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ, ರುಚಿ ಜಾಸ್ತಿ ಆಗುತ್ತೆ ಅಂತ. ಮತ್ತು ಏಲಕ್ಕಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸೇರಿಸ್ಕೊತಾ ಇದ್ದೀನಿ ನಾನು. ಮತ್ತು ತುಪ್ಪ 1 ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ತುಪ್ಪ 1 ಸ್ಪೂನು ನಿಮ್ಮ ಆಪ್ಷನು. ಸ್ವಲ್ಪ ಮಿಕ್ಸ್ ಮಾಡಿಕೊಟ್ಬಿಟ್ಟು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಇದು ನೋಡಿ, ಇಷ್ಟ ಆದರೆ ನಮಗೆ ನೀಟಾಗಿ ಸಾಕಾಗುತ್ತೆ. ಸ್ವಲ್ಪ ಇದು ಹಾಕ್ಕೊಂಡ್ಲಿ. ಸ್ಟವ್ ಆಫ್ ಮಾಡಿಬಿಟ್ಟು ನಾವು ಆರಕ್ಕೆ ಬಿಡೋಣ. ತುಪ್ಪ ನೀವು ಇನ್ನೂ ಸ್ವಲ್ಪ ಬೇಕು ಅಂದ್ರೂ ಸೇರಿಸ್ಕೊಬೋದು, ತೊಂದರೆ ಇಲ್ಲ. ನಾನು ಸ್ಟವ್ ಆಫ್ ಮಾಡಿ ಸ್ವಲ್ಪ ಆರಕ್ಕೆ ಬಿಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಮೋದಕ ಮಾಡ್ಕೊಳ್ಳೋಣ. ಮೋದಕಗೆ ನಾನು 1 ಕಪ್ ಆಗೋಷ್ಟು ನೀರು ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಉಪ್ಪು ಒಂದು ಅರ್ಧ ಸ್ಪೂನ್ ಆಗೋಷ್ಟಿದೆ ಉಪ್ಪು ಸಾಲ್ಟು. ಮತ್ತು ತುಪ್ಪ 1 ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. 1 ಸ್ಪೂನ್ ತುಪ್ಪ. ಸ್ವಲ್ಪ ನೀರು ಕುದಿಯೋಕ್ಕೆ ಬಿಟ್ಬಿಡೋಣ. ನೀವು ಬೇಕು ಅಂದರೆ ಹಾಲು ಬೇಕಾದ್ರೂ ಒಂದು ಸ್ವಲ್ಪ ಸೇರಿಸ್ಕೊಂಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಇವಾಗ ನಾನು ಇದನ್ನು ಕುದಿಯೋಕ್ಕೆ ಬಿಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಕುದೀತಾ ಇದೆ. ಮೀಡಿಯಮ್ ಫ್ಲೇಮ್ ಮಾಡ್ಕೊಂಡು ನಾನು ಹಿಟ್ಟು ನಾವೇನು ತುಂಬ ಇದು ಮಾಡ್ಕೊಳೋದೇನು ಬೇಡ. ನೋಡಿ, ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ನೋಡಿ, 1 ಕಪ್ ನೀರಿಗೆ 3/4 ಕಪ್ ಹಿಟ್ಟು ಕರೆಕ್ಟಾಗಿರುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ಒಂದು 2 ನಿಮಿಷ ನಾವು ತಟ್ಟೆ ಮುಚ್ಚಿಬಿಟ್ಬಿಡ್ಬೇಕು, ಸ್ಟವ್ ಆಫ್ ಮಾಡಿಬಿಟ್ಟು. ಆಮೇಲೆ ನಾವು ಚೆನ್ನಾಗಿ ನಾದ್ಕೊಬೇಕಾಗತ್ತೆ. ನಾನೀಗ ತೆಗೆದ್ಬಿಟ್ಟಿದ್ದು ಹಿಟ್ಟೆ ನಾವೇನು ತುಂಬ ಹೊತ್ತೇನು ಬೇಯಿಸೋದು ಬೇಕಾಗಲ್ಲ. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಇದೇ ಬಿಸಿಗೆ ಒಂದು ನಾನು ಲೈಟ್ ಮುಚ್ತಾ ಇದ್ದೀನಿ. ಒಂದು 2 ನಿಮಿಷ ನಾವು ಬೇಗ ಇದು ನೋಡಿ ಫ್ರೆಂಡ್ಸ್ ಆಗಿದೆ. ನೋಡಿ, ಸ್ಟೀಮಲ್ಲಿ ಚೆನ್ನಾಗಿದಾಗಿದೆ. ಇನ್ನೂ ಸ್ವಲ್ಪ ಬಿಸಿ ಇದೆ ನೋಡಿ. ತುಂಬ ಬಿಸಿ ಇದ್ದಾಗ ನಾದಕ್ಕೆ ಹೋಗಬೇಡಿ. ನೋಡಿ, ಈ ಥರ ಚೆನ್ನಾಗಿ ಒಂದು ಪ್ಲೇಟ್ಗೆ ಹಾಕೊಂಡ್ಬಿಡ್ತೀನಿ ನಾನು. ಪ್ಲೇಟ್ಗೆ ಹಾಕ್ಕೊಂಡು ಚೆನ್ನಾಗಿ ನಾವು ನಾದ್ಕೊಬೇಕಾಗುತ್ತೆ. ಚೆನ್ನಾಗಿ ಕಲಿಸ್ಕೊಳ್ಳೋಣ ಫ್ರೆಂಡ್ಸ್. ಒಂದು ಪ್ಲೇಟ್ಗೆ ಅಗಲವಾದ ಪ್ಲೇಟ್ಗೆ ಹಾಕೊಂಡು ನೋಡಿ, ಈ ಥರ ಚೆನ್ನಾಗಿ ನಾವು ಉಂಡೆ ಇಲ್ದಿರ ಚೆನ್ನಾಗಿ ನಾವು ನಾದ್ಕೊಬೇಕಾಗತ್ತೆ. ಅಷ್ಟು ಮಾತ್ರ ನಾನು ಸ್ವಲ್ಪ ಏನಾದ್ರು ಗಟ್ಟಿ ಆಯಿತು ಅಂದರೆ ನೀವು ನೀರು ಚಿಮ್ಸ್ಕೊಬೋದು, ಕರೆಕ್ಟಾಗಿ ಬರುತ್ತೆ ನಿಮಗೆ. 1 ಕಪ್ಪು ನೀರಿಗೆ 3/4 ಕಪ್ ಯಾವುದ್ರಲ್ಲಿ ಮೆಜರ್ಮೆಂಟ್ ತೊಗೊಂಡ್ರು ನಿಮಗೆ ಕರೆಕ್ಟಾಗಿ ಬರುತ್ತೆ. ನಾನು ನೀಟಾಗೆಲ್ಲ ನೋಡಿ, ಕೈಗೆಲ್ಲ ಅಂಟೋದೆಲ್ಲ ಏನಿಲ್ಲ. ನಾವು ಎಷ್ಟು ಚೆನ್ನಾಗಿ ನಾದ್ಕೊತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ನಮಗೆ ಕ್ರ್ಯಾಕಸ್ ಬಿಡಲ್ಲ, ಚೆನ್ನಾಗಿ ನಾವು ನಾದ್ಕೊಂಡಷ್ಟು ತುಂಬ ಚೆನ್ನಾಗಿ. ನೋಡಿ, ನೀವು ಬೇಕು ಅಂದರೆ ಒಂಚೂರು ತುಪ್ಪದ ಕೈ ಮಾಡಿಕೊಂಡು ನೋಡಿ, ಈ ಥರ ತುಪ್ಪದ ಕೈ ಮಾಡಿಕೊಂಡು ನಾದ್ಕೊಬೋದು. ಚಪಾತಿ ಹಿಟ್ಟಿನ ಅದಕ್ಕೆ ಬರುತ್ತೆ ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಥರ ನಾದ್ಕೊಂಡ್ರೆ ನಮಗೆ ಸಾಕಾಗುತ್ತೆ ನೋಡಿ. ಇಷ್ಟ ಆದರೆ ನಮಗೆ ಸಾಕಾಗುತ್ತೆ ನೋಡಿ, ಸಾಫ್ಟಾಗಿ ಬಂದೆ. ಇವಾಗ ನಾನು ಇದನ್ನು ಒಂದು ಹಾಟ್ ಬಾಕ್ಸ್ ಹಾಕ್ಕೊಂಡು ನಿಮ್ಗೆ ಸೈಜ್ ಎಷ್ಟು ಬೇಕು ಅಷ್ಟು ತೊಗೊತೀನಿ ನಾನು. ನೋಡಿ, ನಿಮಗೆ ಚಿಕ್ಕದು ಬೇಕಂದರೆ ಚಿಕ್ಕದು, ದೊಡ್ಡದು ಬೇಕಂದರೆ ದೊಡ್ಡದು. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಚಪಾತಿ ಥರ ನಾವು ಒಸ್ಕೊಬೇಕಾಗತ್ತೆ. ತೆಳ್ಳಗೆ ಬರುತ್ತೆ ನೋಡಿ ಈ ಥರ. ನಿಮ್ಗೆ ಅಷ್ಟು ಮಾತ್ರ ಶೇಪ್ಲೆಸ್ ಅಂತಂದರೆ ಈ ಥರ ಒಸ್ಕೊಂಬಿಟ್ಟು ನೀವು ಈ ಥರ ತಟ್ಟೆ ಅಥವಾ ಸ್ಪೂನ್ ಏನಾದರೂ ಪರವಾಗಿಲ್ಲ ನೋಡಿ, ಈ ಥರ ಒಂದೇ ಸಮ ಒಂದೇ ಇದರಲ್ಲೇ ಬರುತ್ತೆ ನೋಡಿ. ಈ ಥರ ತಗೊಂಡು ಇವಾಗ ನಾನು ಫಿಲ್ಲಿಂಗ್ ಮಾಡಿದ್ದೀನಲ್ಲ, ಅದನ್ನು ನಾನು ಒಳಗಡೆ ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ ನೋಡಿ. ಈ ಥರ ಯಾವ ಮೋಡ್ಸ್ ಎಲ್ಲ ಏನು ಬೇಕಾಗಲ್ಲ ನೋಡಿ. ನೋಡಿ, ರೆಡಿಯಾಗಿದೆ ನೀಟಾಗಿ. ಈ ಥರ ನೀವು ಮಾಡಿಕೊಂಡು ಒಂದು ಬಟ್ಲಲ್ಲಿ ಇಟ್ಕೊಂಬಿಡಿ. ಈ ಥರ ಒಂದು ಬಟ್ಲಲ್ಲಿ ಇಟ್ಕೊಂಡು ಸ್ಟೀಮಲ್ಲಿ ನಾವು ಬೇಯಿಸೋಕ್ಕೆ ಸರಾಗುತ್ತೆ. ನಾನು ಒಂದು ಬಟ್ಲಲ್ಲಿ ಇಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ಸ್ಟೀಮಲ್ಲಿ ಬೇಯಿಸೋದಕ್ಕೆ. ನೀವು ಬೇಕು ಅಂದರೆ ನೋಡಿ ಇನ್ನೊಂದು ಮೆಥಡಲ್ಲೂ ಮಾಡ್ಬೋದು, ಮೋಲ್ಡ್ಸೇ ಬೇಕು ಅಂತೇನಿಲ್ಲ. ಸ್ವಲ್ಪ ಹಿಂಗೆ ಇಟ್ಕೊಂಡು ಸ್ವಲ್ಪ ನೀವು ಸ್ಟಫಿಂಗ್ ಬೇಕು ಅಂದರೆ ನೋಡಿ ಫಿಲ್ಲಿಂಗ್ ಈ ಥರನೂ ಶೇಪಲ್ಲೂ ನೀವು ಮಾಡ್ಕೊಬೋದು ಆರಾಮಾಗಿ.
ನಿಮ್ಗೆ ಯಾವ ಶೇಪಲ್ಲಿ ಬೇಕಾದರೂ ಆ ಶೇಪಲ್ಲಿ ನೀವು ಮಾಡ್ಕೊಬೋದು. ಫ್ರೆಂಡ್ಸ್, ಸ್ಟೀಮ್ ಮಾಡೋದಕ್ಕೆ ನಾನು ಈ ಥರ ಅಗಲವಾದದ್ದೊಂದು ತೂತ್ಪಟ್ಲು ತೊಗೊಂಡಿದ್ದೀನಿ. ಇದಕ್ಕೆ ನಾನು ತುಪ್ಪ ಸವರ್ಕೊತಾ ಇದ್ದೀನಿ ನೀಟಾಗಿ, ಅಂಟಲ್ಲ ನೋಡಿ. ಈ ಥರ ಫುಲ್ ಎಡ್ಜಸ್ಸಲ್ಲೆಲ್ಲ ನೀಟಾಗಿ ಸ್ಟೀಮ್ ಮಾಡೋಕ್ಕೆ ಪಾತ್ರೆನೇ ಬೇಕು ಅಂತೇನಿಲ್ಲ, ಈ ಥರ ಓಲಿರೋದಿದ್ರು ನಮಗೆ ಸಾಕಾಗುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ನಾನು ಈ ಬ್ರಷಲ್ಲಿ ಸ್ವಲ್ಪ ನೀರು ಚಿಮ್ಸ್ಕೊತಾ ಇದ್ದೀನಿ, ಸ್ವಲ್ಪ ಡ್ರೈ ಆಗಿರೋದ್ರಿಂದ ನೋಡಿ. ಸ್ವಲ್ಪ ಸುಮ್ಮನೆ ನೀರು ಈ ಥರ ಮಾಡಿಬಿಟ್ಟು ನಾನು ಸ್ಟೀಮ್ಗೆ ಇಡ್ತೀನಿ. ನೀರು ಕಾಯ್ತಿದೆ ಚೆನ್ನಾಗಿ ನೋಡಿ, ಸ್ಟೀಮ್ ಬರ್ತಾಯಿದೆ. ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮತ್ತು ನಾನು ನೋಡಿ ಈ ಥರದೊಂದನ್ನು ಇಡ್ತಾಯಿದ್ದೀನಿ. ಇವಾಗ ಒಂದು ತಟ್ಟೆ ಮುಚ್ಚಿಬಿಡ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಲೆಡ್ಡು ನಾನು ಮುಚ್ತಾ ಇದ್ದೀನಿ ನೋಡಿ. ಈ ಥರ ಸ್ಟೀಮ್ ಮಾಡೋಕ್ಕೆ ಒಂದು 5 ನಿಮಿಷ ನಾನು ಸ್ಟೀಮ್ ಮಾಡ್ಕೊತೀನಿ. ನೀಟಾಗಿ ಚೆನ್ನಾಗಿ ಬೆಂದಿರುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಸ್ಟೀಮ್ ಮಾಡ್ಕೊಳ್ಳೋಣ, ಹೈ ಫ್ಲೇಮಲ್ಲಿ ಏನು ಬೇಡ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಒಂದು 5 ನಿಮಿಷ ಚೆನ್ನಾಗಿ ಒಳಗಡೆ ಎಲ್ಲ ಮೇಲೆಲ್ಲ ಚೆನ್ನಾಗಿ ಸ್ಟೀಮ್ ಹಿಡಿಯುತ್ತೆ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಒಂದು 5 ನಿಮಿಷ ನಾನು ನೋಡಿ ಸ್ಟೀಮಲ್ಲಿ. ಈಗ ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ನಾರ್ಮಲ್ ಇದಕ್ಕೆ ಬರೋಕ್ಕೆ ನಾನು ಸ್ವಲ್ಪ 1 ನಿಮಿಷ ಬಿಡ್ತೀನಿ. ತಕ್ಷಣ ತೆಗಿಯೋಕ್ಕೆ ಹೋಗಬಾರ್ದು, ಸ್ವಲ್ಪ ಕೂಲ್ ಆಗಬೇಕಾಗುತ್ತೆ. ಸ್ಟವ್ ಆಫ್ ಮಾಡಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಕಂಪ್ಲೀಟಾಗಿ ಸ್ವಲ್ಪ ಕೂಲಾಗಿದೆ ನೋಡಿ. ಕೈಗೆ ನೋಡಿ ಅಂಟೋದೇ ಇಲ್ಲ, ಅಂಟಬಾರ್ದು ನೋಡಿ, ಹಾಗೆ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಒಂದು ತಟ್ಟೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇನ್ನು ಬಿಸಿ ಇದೆ, ತುಪ್ಪದ ಜೊತೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಇದೆ ನೋಡಿ, ಎಲ್ಲೂ ಬಿಟ್ಕೊಳೋದೆಲ್ಲ ಏನೂ ಬರಲ್ಲ, ಅಷ್ಟು ಚೆನ್ನಾಗಿದೆ. ನಾವು ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೊತೀರೋ ಅಷ್ಟು ಚೆನ್ನಾಗಿ ನಮಗೆ ಬಿಸಿ ಇದೆ ನೋಡಿ. ಇದ್ರ ಮೇಲೆ ತುಪ್ಪದ ಜೊತೆ ಸರ್ವ್ ಮಾಡಿದ್ರೆ ಸೂಪರಾಗಿರುತ್ತೆ ನೋಡಿ. ಟೇಸ್ಟಿಯಾದ ಒಂದು ಕಾಯಿ ಮತ್ತು ಬೆಲ್ಲ ಯೂಸ್ ಮಾಡಿಕೊಂಡು ಒಂದು ಸಿಹಿ ಮೋದಕ ರೆಡಿಯಾಗಿದೆ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಮೋದಕ ರೆಡಿಯಾಗಿದೆ. ನಾನು ತುಪ್ಪದ ಜೊತೆ ಸರ್ವ್ ಮಾಡ್ತೀನಿ ನಾನು. ಸೂಪರಾಗಿರುತ್ತೆ. ನೀವು ಒಂದ್ಸತಿ ಇದೇ ಮೆಥಡಲ್ಲಿ ಟ್ರೈ ಮಾಡಿ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ನೋಡಿ. ಆರದ ಮೇಲೂ ಚೆನ್ನಾಗಿರುತ್ತೆ, ತಿನ್ನೋ ಬಿಸಿ ಇದ್ದಾಗೂ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಮೋದಕ ರೆಡಿಯಾಗಿದೆ. ಅಂಟ್ಕೊಳೋದೆಲ್ಲ ಏನಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬರುತ್ತೆ ನಮಗೆ ನೋಡಿ.
ಕಿತ್ತೋಗೋದೆಲ್ಲ ಏನು ಬರಲ್ಲ. ಹಿಟ್ಟು ಚೆನ್ನಾಗಿ ನಾವು ನಾದ್ಕೊಬೇಕು. ಮತ್ತು ಕ್ರಾಚೆ ಸೀಳ್ಕೆ ಬರುತ್ತಲ್ಲ, ಅದು ಕ್ರ್ಯಾಕರ್ಸ್ ಎಲ್ಲ ಬಿಡ್ತದೆ ಅಂದರೆ ಏನೂ ಇಲ್ಲ. ನೀವು ಯಾವ ಮೆಥಡಲ್ಲಾದ್ರೂ ಮಾಡ್ಬೋದು ನೋಡಿ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸರಿ, ಗಣೇಶ ಹಬ್ಬಕ್ಕೆ ಈ ರೀತಿಯಲ್ಲಿ ಒಂಥರ ಈ ರೀತಿ ಒಂಥರ ಮೋದಕ ಮಾಡಿ ದೇವ್ರ ನೈವೇದ್ಯಕ್ಕೆ ಇಡ್ಬೋದು ಅಥವಾ ಮನೆಯಲ್ಲೂ ಮಾಡ್ಬೋದು ಆರಾಮಾಗಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲಾಗಿರುತ್ತೆ, ತುಂಬ ಈಸಿಯಾಗಿ ಮಾಡ್ಬೋದು. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.